ಸಮಯ ರಾತ್ರಿ 9 ಗಂಟೆ. ಕಲ್ಯಾಣಪುರದ ಪಕ್ಕದಲ್ಲಿರುವ ಗ್ರಾಮದಲ್ಲಿ ಚಿನ್ನ ಬೆಳ್ಳಿಯ ಮನೆ ಪಳಪಳ ಅಂತ ಹೊಳಿತಾ ಇತ್ತು. ಚಿನ್ನದ ಮನೆಯಿಂದ ಹೆಂಡತಿಯಾದ ಸುರೈಕ ದೆವ್ವ, ಬೆಳ್ಳಿಯ ಮನೆಯಿಂದ ಗಂಡನಾದ ಶೇಖರ್ ದೆವ್ವ ಹೊರಗಡೆ ಬಂದ್ರು. ಆ ಎರಡು ದೆವ್ವಗಳು ಚಿನ್ನ ಬೆಳ್ಳಿಯ ಮನೆಯನ್ನು ನೋಡಿ, ಏನ್ರಿ, ನಮ್ಮ ಸೇಡನ್ನು ತೀರಿಸಿಕೊಂಡ ನಂತರ ನಮ್ಮ ಮನೆಯನ್ನು ಕೊಡುವುದು ಯಾವಾಗ? ರಾತ್ರಿ ಆಗುವಾಗನೇ ಶಾಂತಮ್ಮ ಚಿಕ್ಕಮ್ಮನ ಮನೆಯ ಮರದ ಮೇಲೆ ಹೋಗಿ ಎಷ್ಟು ದಿನ ಅಂತ ಕೂರೋದು? ನಮಗೆ ಈ ದೆವ್ವದ ಜೀವನ ಏನೂ ಕೂಡ ಅರ್ಥ ಆಗ್ತಿಲ್ಲ ರೀ. ಹೀಗೆ ಅವಸರ ಪಟ್ರೆ ಹೇಗೆ ಸುರೇಖಾ? ಸಮಯಕ್ಕೋಸ್ಕರ ನಾವು ಕಾಯಲೇಬೇಕು. ನಮ್ಮ ಸೇಡನ್ನು ತೀರಿಸಿಕೊಳ್ಳುವವರು ಯಾವಾಗ ಯಾವಾಗ ಬರ್ತಾರೆ ಅಂತ ನೋಡ್ತಾ ಇರ್ಬೇಕು. ಯಾರು ನಿಮ್ಮ ಶಾಂತಮ್ಮನ ಚಿಕ್ಕಮ್ಮನಿಗೆ ಎದುರು ಎದುರು ಮಾತಾಡಿ ಜಗಳ ಮಾಡ್ತಾರೋ ಅವರೇ ನಮಗೆ ಬೇಕಾಗಿರೋದು. ಅಂಥವರಿಗೆ ನಾವು ಈ ಮನೆಯನ್ನು ಕೊಡಬೇಕು. ಅದೆಲ್ಲ ನಡಿಬೇಕು ಅಂದ್ರೆ ನಾವು ನಿಮ್ಮ ಶಾಂತಮ್ಮನ ಚಿಕ್ಕಮ್ಮನ ಮನೆಗೆ ಹೋಗ್ಬೇಕು. ಅವರ ಮನೆ ಮುಂದೆ ಇರುವ ಮರದ ಮೇಲೆ ಕೂತ್ಕೊಂಡು ಕಾವಲು ಕಾಯ್ಬೇಕು. ನಾನ್ ನಿಮಗೆ ಎಷ್ಟು ಸಲ ಹೇಳಿದ್ದೀನಿ, ಆ ಮನೆ ನಮ್ಮ ಚಿಕ್ಕಮ್ಮಂದಲ್ಲ, ಆ ಮನೆ ನಮ್ದು. ನಾನು ಸವತಿಯ ಮಗಳು ಅಂತ ನಮ್ ಚಿಕ್ಕಮ್ಮನನ್ನ ಸರಿಯಾಗಿ ನೋಡೋದಿಲ್ಲ ಅಂತ ನಮ್ ತಂದೆ ಆ ಮನೆನ ನನ್ನ ಹೆಸ್ರಲ್ಲಿ ಬರೆದ್ರು. ನಮ್ಮ ತಂದೆ ತೀರ್ಕೊಂಡ ಮೇಲೆ ಕೂಡ ನಾನು ಮಹಾರಾಣಿಯಾಗಿ ಇದ್ದೀನಿ ಅಂತ ನನಗೆ ಸಣ್ಣ ವಯಸ್ಸಲ್ಲೇ ಮದುವೆ ಮಾಡಿ ನಾವು ಕುಡಿಯುವ ಹಾಲಲ್ಲಿ ವಿಷ ಬೆರೆಸಿ ನಮ್ಮನ್ನು ಕೊಂದು ಬಿಟ್ರು. ಸುರೇಖಾ, ಈವಾಗ ನಡೆದಿರುವ ವಿಚಾರದ ಬಗ್ಗೆ ಆಲೋಚನೆ ಮಾಡಬಾರ್ದು. ಮುಂದೆ ನಡಿಬೇಕಾದ ವಿಚಾರದ ಬಗ್ಗೆನೇ ನಾವು ಆಲೋಚನೆ ಮಾಡಬೇಕು. ಬಾ, ಮನೆಗೆ ಹೋಗಿ ಆ ಶಾಂತಮ್ಮನ ರಾಜಭೋಗ ಜೀವನವನ್ನು ನೋಡೋಣ. ಊರಲ್ಲಿ ನಮಗೆ ತಿಳಿಯದಿರುವ ಹೊಸ ಮುಖ ಏನಾದ್ರೂ ಕಾಣುತ್ತಾ ಅಂತ ನೋಡೋಣ. ಹೀಗೆ ಎರಡು ದೆವ್ವಗಳು ಸೇರಿ ಶಾಂತಮ್ಮ ಮನೆ ಮುಂದೆ ಇರುವ ಮರದ ಮೇಲೆ ಬಂದು ಕೂತ್ಕೊಂಡು ಸುರೇಖಾ ಮನೆಯನ್ನು ನೋಡ್ತಾ ಇರುವಾಗ, ಸುರೇಖಾ, ಇದು ನಮ್ಮ ಮನೆ. ನಾವು ಮಾಡುವುದನ್ನು ಮಾಡಿದ್ರೆ ಯಾವಾಗ್ಲ ಮನೆಯಲ್ಲೇ ಇರ್ಬೋದು. ನೀನು ಬೇಜಾರ್ ಮಾಡ್ಬೇಡ. ನಮಗೆ ಬೇಕಾದವರು ಸಿಕ್ಕಿದ ತಕ್ಷಣ ನಾವು ಆ ಮನೆಯೊಳಗೆ ಹೋಗೋಣ. ಸುರೇಖಾ ಶೇಖರ್ ಗಾಳಿಯಲ್ಲಿ ಸುತ್ತಾಡುತ್ತಾ ಆ ಊರಿಗೆ ಯಾರಾದ್ರೂ ಹೊಸದಾಗಿ ಬರ್ತಾರಾ ಅಂತ ನೋಡ್ತಾ ಇರುವಾಗ ಅದೇ ಊರಲ್ಲಿರುವ ಒಂದು ಮರದ ಕೆಳಗೆ ತುಂಬಾ ಚಿಂತೆಯಿಂದ ಕೂತಿರುವ ಅಕ್ಕ ತಂಗಿಯರಾದ ಹರಿತಾ ಮತ್ತು ಚಂದ್ರಿಕನನ್ನು ನೋಡಿದ್ರು. ಅವರ ಕಣ್ಣಿಗೆ ಕಾಣದ ಹಾಗೆ ಕೂತ್ಕೊಂಡು ಅವರು ಮಾತನಾಡುವುದನ್ನು ಕೇಳಿಸ್ಕೊಳ್ತಾ ಇದ್ರು. ಏನ್ ಊರಕ್ಕ ಇದು, ತುಂಬಾ ಹಸಿವಾಗ್ತಿದೆ, ಸ್ವಲ್ಪ ಊಟ ಕೊಡಿ ಅಂದ್ರೂ ಕೂಡ ಯಾರೂ ಊಟ ಕೊಡ್ತಾ ಇಲ್ಲ. ಸರಿ, ಏನಾದ್ರೂ ಕೆಲ್ಸ ಇದ್ರೆ ಹೇಳಿ ನಾವು ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಯಾರೂ ಕೆಲ್ಸನೂ ಕೊಡ್ತಾ ಇಲ್ಲ. ಹೀಗಿದ್ರೆ ಈ ಊರಲ್ಲಿ ಹೇಗಕ್ಕ ಜೀವನ ಮಾಡೋದು? ಏನ್ ಮಾಡೋದು ತಂಗಿ, ಏನೇ ಆದ್ರೂ ಕೂಡ ನಾವು ಊರೂರು ತಿರುಗಿ ವಲಸೆ ಹೋಗ್ತಾ ಆ ಊರಲ್ಲಿ ಜೀವನ ಮಾಡ್ತೀವಿ. ಇನ್ ಮುಂದೆ ಏನೇ ಆದ್ರೂ ಸರಿ ನಾವು ಇದೇ ಊರಲ್ಲಿ ಇದ್ದುಕೊಂಡು ಜೀವನ ಮಾಡ್ಕೊಂಡು ಎಲ್ಲೋ ಒಂದು ಕಡೆ ಸಿಕ್ಕಿದ ಕೆಲಸವನ್ನು ಮಾಡ್ತಾ ಇರೋಣ.
ಅಕ್ಕ, ನಾವು ಈ ಊರಲ್ಲಿ ಇರ್ಲಿಕ್ಕೆ ಇಲ್ಲಿರುವ ಜನರು ಬಿಡ್ತಾರಾ? ಈ ಊರಿನವ್ರನ್ನ ಗಮನಿಸಿದ್ಯಮ್ಮ? ಯಾರು ನಮ್ನ ನೋಡಿದ್ರು ಶಾಂತಮ್ಮನ ಕೇಳಿದ್ರ ಅಂತ ಕೇಳ್ತಾರೆ. ಈ ಊರಲ್ಲಿ ಶಾಂತಮ್ಮ ಯಾರು? ಅವರ ಮಾತನ್ನು ಕೇಳ್ತಾ ಇದ್ದ ಸುರೇಖ ಶೇಖರಿಗೆ ತುಂಬಾ ಸಂತೋಷವಾಯಿತು. ಅವರಿಗೆ ಮೊದಲು ಊಟ ಕೊಟ್ಟು ಶಾಂತಮ್ಮನ ಬಗ್ಗೆ ಹೇಳಿ, ಮಾಡಬೇಕಾದ ಕೆಲ್ಸದ ಬಗ್ಗೆ ಹೇಳಿ, ಅವರಿಗೆ ಚಿನ್ನ ಮತ್ತು ಬೆಳ್ಳಿಯ ಮನೆಯನ್ನು ಕೊಡೋಣ ಅಂತ ಆಲೋಚನೆ ಮಾಡಿ ತಕ್ಷಣ ಅಲ್ಲಿಂದ ಮಾಯವಾಗಿ ಘಮಘಮವಾದ ಊಟವನ್ನು ತಂದುಕೊಟ್ರು. ಅಕ್ಕ ತಂಗಿಯರಿಬ್ಬರು ದೆವ್ವವನ್ನು ನೋಡಿ ಭಯಪಟ್ರು. ಭಯಪಡಬೇಡಿ, ನಾವು ನಿಮಗೆ ಒಳ್ಳೇದನ್ನೇ ಮಾಡ್ಲಿಕ್ಕೆ ಬಂದಿದ್ದೀವಿ. ಮೊದಲು ಈ ಊಟವನ್ನು ಮಾಡಿ. ಹೀಗೆ ಊಟ ಮತ್ತು ವಾಟರ್ ಬಾಟಲ್ ಅನ್ನು ಕೊಟ್ರು. ಅಕ್ಕ ತಂಗಿಯರಿಬ್ಬರು ಕ್ಷಣ ಕೂಡ ಆಲೋಚನೆ ಮಾಡದೆ ಗಬಗಬ ಅಂತ ಊಟವನ್ನು ಮಾಡಿದ್ರು. ಅವರ ಪಕ್ಕದಲ್ಲಿ ದೆವ್ವಗಳಿಬ್ಬರು ಕೂತ್ಕೊಂಡಿದ್ರು. ಅವರು ಊಟ ಮಾಡಿದ ನಂತರ ಅವರ ಜೊತೆಯಲ್ಲೇ ಚಿನ್ನ ಬೆಳ್ಳಿಯ ಮನೆ ಇರುವ ಸ್ಥಳಕ್ಕೆ ಅವರನ್ನು ಕರ್ಕೊಂಡೋದ್ರು. ಅಕ್ಕ ತಂಗಿಯರಿಬ್ಬರು ಆ ಮನೆಯನ್ನು ನೋಡಿ ಆಶ್ಚರ್ಯಪಟ್ರು. ಬೆಳ್ಳಿ ಚಿನ್ನದ ಮನೆ ಹೇಗಿದೆ? ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ. ಇದು ಚಿನ್ನ ಬೆಳ್ಳಿಯ ಮನೆನಾ? ಹೌದು ಹರಿತಾ, ನಾವು ನಿಮಗೆ ಚಿನ್ನ ಬೆಳ್ಳಿಯ ಮನೆಯನ್ನು ಬಹುಮಾನವಾಗಿ ಕೊಡ್ಬೇಕು ಅನ್ಕೊಂಡಿದ್ದೀವಿ. ಯಾಕೆ ಕೊಡ್ತಿದ್ದೀರಾ ಅಂತ ತಿಳ್ಕೊಬೋದಾ? ನೀವು ಕೇಳಿದ್ರೂ ಕೇಳದಿದ್ರೂ ಹೇಳ್ಬೇಕಾದ ಪರಿಸ್ಥಿತಿ ನಮಗೆ ಬಂದಿದೆ. ಈ ಊರಿಗೆ ಮುಖ್ಯಸ್ಥರು ಶಾಂತಮ್ಮ. ಅವಳು ಹೆಸರಿಗೆ ಮಾತ್ರ ಶಾಂತ, ಆದ್ರೆ ನಿಜವಾಗಲೂ ಅವಳ ರೂಪ ದೆವ್ವ. ಯಾವಾಗ್ಲೂ ನಾಯಿ ರೀತಿ ಬೊಗಳ್ತಾ ಇರ್ತಾಳೆ, ಕೋಪ ಜಾಸ್ತಿ. ಯಾರಿಗಾದ್ರೂ ಸಹಾಯ ಮಾಡ್ಬೇಕು ಅಂದ್ರೆ ಮಾಡೋದಿಲ್ಲ. ಯಾರ ಕೈಯಲ್ಲಾದ್ರೂ ಕೆಲಸ ಮಾಡಿಸ್ಕೋಬೇಕಂದ್ರೆ ಮಾಡಿಸ್ಕೊಂಡು ಹಣ ಕೊಡೋದಿಲ್ಲ. ಹಣ ಇರುವವರಿಗೆ ಮಾತ್ರ ಗೌರವ ಕೊಡ್ತಾಳೆ. ಅದನ್ನ ಬಿಟ್ಟು ಎಷ್ಟೇ ಕಷ್ಟದಲ್ಲಿರುವ ಬಡವರು ಬಂದ್ರೂ ಅವರನ್ನು ನೋಡೋದೇ ಇಲ್ಲ. ಎಷ್ಟು ಗೆಂಜಿ ಕೇಳಿದ್ರೂ ಅವರ ಕೆಲಸವನ್ನು ಮಾಡಿಕೊಡುವುದಿಲ್ಲ. ಆದ್ರಿಂದ ಈ ಊರಿನವರು ಅವಳನ್ನ ತುಂಬಾನೇ ಬೈತಾ ಇರ್ತಾರೆ. ಆದ್ರೂ ಅವಳಿಗೆ ಯಾರು ಏನೇ ಹೇಳಿದ್ರೂ ಅದ್ರ ಬಗ್ಗೆ ಚಿಂತೆ ಮಾಡುವುದಿಲ್ಲ. ಆ ಮನೆ ಅವಳದಲ್ಲ, ಆ ಮನೆ ನಂದು. ನನ್ನ ಹೆಸರು ಸುರೈಕಾ. ನಾನು ಅವಳ ಸವತಿ ಮಗಳು. ನಮ್ಮ ತಂದೆ ನನ್ನ ಹೆಸರಲ್ಲಿ ಮನೆನ ಬರ್ದಿದ್ರು. ಆಸ್ತಿಗೋಸ್ಕರ ಅವಳು ನಮ್ಮಿಬ್ಬರನ್ನ ಕೊಂದುಬಿಟ್ಲು. ಇವಾಗ ನಮಗೆ ಪೂರ್ತಿ ಪಿಕ್ಚರು ಅರ್ಥ ಆಯ್ತು. ಅದಕ್ಕೆ ನೀವು ರಿವೆಂಜ್ ತಗೋಬೇಕು ಅಂತ ಇದ್ದೀರಾ. ಆ ಕೆಲ್ಸನ ನಮಗ್ ಕೊಡಿ, ನಾವು ನೋಡ್ಕೋತೀವಿ. ನಾಳೆಯಿಂದ ನಮ್ ಕೆಲ್ಸವನ್ನು ನಾವಿಬ್ರು ಆರಂಭಿಸ್ತೀವಿ. ಇವಾಗ ಹೋಗಿ ನಿದ್ರೆ ಮಾಡ್ತೀವಿ. ನಡ್ದು ನಡ್ದು ತುಂಬಾ ಆಯಾಸ ಆಗಿದೆ. ಹಾಗೆ ಅಂತ ಹೇಳಿ ಅಕ್ಕ ತಂಗಿಯರಿಬ್ಬರು ಮನೆಯೊಳಗೆ ಹೋದ್ರು. ಆದ್ರೆ ದೆವ್ವಗಳಿಬ್ಬರು ಮಾತ್ರ ಶಾಂತಮ್ಮನ ಮನೆಯ ಮುಂದೆ ಇರುವ ಮರದ ಮೇಲೆ ಕೂತ್ಕೊಂಡು ಶಾಂತಮ್ಮ ಯಾವಾಗ ಹೊರಗೆ ಬರ್ತಾಳೆ, ಅವಳ ಮೇಲೆ ಹೇಗೆ ಸೇಡನ್ನು ತೀರಿಸ್ಕೋಬೋದು ಅಂತ ಆಲೋಚನೆ ಮಾಡ್ತಾ ಇದ್ರು. ಮರುದಿನ ಬೆಳಿಗ್ಗೆ ಆ ಊರಿನ ಒಂದು ಮರದ ಕೆಳಗೆ ಒಂದು ತಿಟ್ಟೆ ಮೇಲೆ ಚಂದ್ರಿಕಾ ಹರಿತಾ ಕೂತಿದ್ರು. ಶಾಂತಮ್ಮ ಬರ್ತಾ ಇರುವ ಕಾರು ಅವರನ್ನು ನೋಡಿ ನಿಂತಿತ್ತು. ಶಾಂತಮ್ಮ ಕಾರಿನಿಂದ ಇಳಿದು ನೋಡಿದ್ರು. ಅವರ ಮುಂದೆ ಜನರು ಓಡಾಡ್ತಾ ಇದ್ರು.
ಆದ್ರೆ ಯಾರು ಕೂಡ ಏನಾಯ್ತು ಏನು ಎಂತ ಅಂತ ವಿಚಾರಿಸ್ಲೇ ಇಲ್ಲ. ಆವಾಗ ತರಕಾರಿಯನ್ನು ಮಾರಿಕೊಂಡು ಹೋಗ್ತಾ ಇರುವ ಸುಜಾತಮ್ಮ ಕೂಡ ನೋಡಿ ನೋಡದ ಹಾಗೆ ಹೋಗ್ತಾ ಇದ್ರು. ಆಗ ಅವಳು ಅವರನ್ನು ಕರೆದು, ಏನ್ ಸುಜಾತ, ಮರದ ಹಾಗೆ ನಿಂತಿರುವ ನನ್ನನ್ನು ನೋಡಿ ಏನು ಮಾತನಾಡದೆ ಹೋದ್ರೆ ಹೇಗೆ? ಸತ್ತೋದ ಮನುಷ್ಯ ಜೊತೆ ನನಗೇನ್ ಮಾತು? ಅದಕ್ಕೆ ನಾನು ಹಾಗೇನೆ ಹೋಗ್ತಾ ಇದ್ದೆ. ಸತ್ತೋದ ಮನುಷ್ಯ ಜೊತೆ ಮಾತಾಡಿದ್ರೆ ನಾನು ಕೂಡ ಸತ್ತೋದವಳು ತಾನೇ. ಸತ್ತು ಹೋದ ಮನುಷ್ಯ ಅಲ್ಲ ಕಣೆ, ಮರ ಮರ ಕಣೆ. ಅದೇನೋ ನನಗೇನು ಅರ್ಥ ಆಗ್ತಾ ಇಲ್ಲ. ಇಲ್ಲಿ ನೋಡು ಸುಜಾತ, ಮರದಂತ ಮನುಷ್ಯಿ. ಓ, ಮರದಂತ ಮನುಷ್ಯನಾ? ಯಾವ ಮರ? ಆಲದ ಮರನಾ, ತೆಂಗಿನ ಮರನಾ, ಬೇವಿನ ಮರನಾ? ಯಾವ ಮರಮ್ಮ ನೀವು? ಸರಿ ಕಣೆ, ಹೋಗು, ನೀನೋಗಿ ನಿನ್ ಕೆಲ್ಸ ನೋಡ್ಕೋ. ಹೀಗೆ ಅವರನ್ನು ನೋಡಿ ನೋಡದ ಹಾಗೆ ಎಲ್ಲ ಜನರು ಶಾಂತಮ್ಮ ಏನೇ ಕೇಳಿದ್ರೂ ಸಹಾಯ ಮಾಡದೆ ಅಲ್ಲಿಂದ ಹೋಗ್ತಾ ಇದ್ರು. ಆವಾಗ್ಲೇ ಕೆಲ್ಸಕ್ಕೋಸ್ಕರ ಸುತ್ತಾಡ್ತಾ ಇರುವ ಚಂದ್ರಿಕಾ ಮತ್ತು ಹರಿತಾ ಅವಳ ಬಳಿ ಬಂದು ಎಲ್ಲ ವಿಷಯನ ತಿಳ್ಕೊಂಡ್ರು. ಶಾಂತಮ್ಮನನ್ನು ಕಾರೊಳಗೆ ಕೂರಿಸಿ ತಳ್ಳುತ್ತಾ ಶಾಂತಮ್ಮನ ಮನೆ ತನಕ ತಳ್ಕೊಂಡ್ ಬಂದ್ರು. ಊರಿಗೆ ಹೊಸಬ್ರಂಗೆ ಕಾಣ್ತಾ ಇದ್ದೀರಾ, ಏನ್ ಬೇಕು? ಕೆಲ್ಸ ಬೇಕಮ್ಮ. ಓ ಹೌದಾ, ಹಾಗಾದ್ರೆ ನೀವಿಬ್ರು ನನ್ ಜೊತೆನೇ ಇರಿ, ನನ್ ಜೊತೆನೇ ಕೆಲ್ಸ ಮಾಡಿ. ಆದ್ರೆ ಸಂಬಳ ಕೊಡೋದಿಲ್ಲ, ಮೂರೊತ್ತು ಹೊಟ್ಟೆ ತುಂಬಾ ಊಟ ಕೊಡ್ತೀನಿ. ಅಕ್ಕ ತಂಗಿಯರು ಕೂಡ ಒಪ್ಪಿಕೊಂಡ್ರು. ಆ ವಿಷಯವನ್ನು ದೆವ್ವದ ಬಳಿ ಬಂದು ಹೇಳಿದ್ರು. ಅವರು ತುಂಬಾ ಸಂತೋಷಪಟ್ರು. ಹೀಗೆ ದಿನಗಳು ಕಳೆಯಿತು. ಒಂದು ದಿನ ಶಾಂತಮ್ಮ ಮೀನ್ ಸಾರು ಬೇಕು ಅಂತ ಕೇಳಿದ್ಲು. ಅಕ್ಕ ತಂಗಿಯರಿಬ್ಬರು ನದಿಯ ತೀರಕ್ಕೆ ಹೋಗಿ ಮೀನನ್ನು ಹಿಡ್ಕೊಂಡ್ ಬಂದು ಸ್ವಲ್ಪ ಸಮಯದ ನಂತರ ಶಾಂತಮ್ಮ ಕೇಳಿದ ಹಾಗೆ ಮೀನ್ ಸಾರನ್ನು ಮಾಡಿಕೊಟ್ಟಾಗ ಅವಳು ಸಂತೋಷದಿಂದ ತಿಂತಾ ಇರುವಾಗ ಗಂಟಲಲ್ಲಿ ಮುಳ್ಳು ಸಿಕ್ಕಾಕೊಳ್ತು. ಅಮ್ಮ, ನಿಮ್ ಗಂಟ್ಲಲ್ಲಿ ಸಿಕ್ಕಾಕೊಂಡಿರುವ ಆ ಮುಳ್ಳನ್ನು ತೆಗಿಬೇಕು ಅಂದ್ರೆ ನೀವು ಮಾಡಿದ ಮೋಸದ ಬಗ್ಗೆ ಹೇಳ್ಬೇಕು. ಸುರೇಖನ ನೀವೇ ಕೊಲೆ ಮಾಡಿದ್ದು ಅಂತ ಒಪ್ಕೋಬೇಕು. ಶಾಂತಮ್ಮ ಏನೋ ಹೇಳಲಿಕ್ಕೆ ಬರ್ತಾ ಇದ್ರು ಕೂಡ ಮುಳ್ಳು ಸಿಕ್ಕಾಕೊಂಡಿರುವುದರಿಂದ ಅರ್ಥ ಆಗ್ಲಿಲ್ಲ. ಅಕ್ಕ, ಅವರು ಏನೋ ಹೇಳಲಿಕ್ ಬರ್ತಿದ್ದಾರೆ, ಮುಳ್ಳಿಂದ ಅವರು ಹೇಳೋದ್ ಅರ್ಥ ಆಗ್ತಿಲ್ಲ. ನನಗೂ ಅದೇ ಅರ್ಥ ಆಗ್ತಿಲ್ಲ ತಂಗಿ. ಇವರ ಬಾಯಿಂದ ನಿಜವನ್ನು ಹೊರಗೆ ತರ್ಬೇಕು ಅಂದ್ರೆ ಅವರ ಗಂಟಲಿಂದ ಮುಳ್ಳು ತೆಗಿಬೇಕಲ್ವಾ? ಅಯ್ಯೋ ಅಕ್ಕ, ಅವರು ನಿಜನ ಹೇಳ್ಬೇಕಂದ್ರೆ ಬಾಯಿಂದನೇ ಹೇಳ್ಬೇಕು ಅಂತ ಏನೂ ಇಲ್ವಲ್ಲ, ಅವರ ಕೈಯಿಂದನೂ ಹೇಳ್ಬೋದು. ಕೈಯಿಂದ ಹೇಳೋದು ಹೇಗೆ ತಂಗಿ? ಅಕ್ಕ, ಈ ಶಾಂತಮ್ಮ ಯಾರು? ಈ ಊರಿನ ಮುಖ್ಯಸ್ಥರು. ಹಾಗಿರುವಾಗ ಇವರಿಗೆ ಬರೀಲಿಕ್ಕೆ ಓದ್ಲಿಕ್ಕೆ ಗೊತ್ತು ತಾನೇ? ಒಂದು ಪೇಪರಲ್ಲಿ ಮಾಡಿರುವ ಮೋಸದ ಬಗ್ಗೆ ಬರೆದು ಸಹಿ ಹಾಕಿದ್ರೆ ಗೊತ್ತಾಗುತ್ತೆ. ಹೌದು ತಂಗಿ, ನಿನ್ನ ಮೂಳೆ ಒಳ್ಳೆ ಪಾದರಸ ರೀತಿ ಕೆಲ್ಸ ಮಾಡ್ತಿದೆ. ಇನ್ನು ಯಾಕೆ ತಡ ಮಾಡೋದು? ಒಂದು ಪೇಪರ್ ಪೆನ್ನ ತಗೊಂಬಾ. ಶಾಂತಮ್ಮ ಅವಳು ಮಾಡಿದ ಮೋಸದ ಬಗ್ಗೆ ಬರೆದು ಸಹಿ ಹಾಕಿ ಕೊಟ್ರೆ ಅವರ ಗಂಟಲಿನಿಂದ ಸಿಕ್ಕಾಕೊಂಡಿರುವ ಮುಳ್ಳನ್ನ ತೆಗಿಬೋದು.
ಹರಿತಾ ಹೋಗಿ ಪೇಪರ್ ಪೆನ್ನನ್ನು ತಂದ್ಲು. ಶಾಂತಮ್ಮ ಅವರು ಮಾಡಿರುವ ಮೋಸದ ಬಗ್ಗೆ ಅದರಲ್ಲಿ ಬರೆದು ಸಹಿಯನ್ನು ಹಾಕಿದ್ರು. ಹರಿತಾ, ನೀನೋಗಿ ಎಸ್ಐನ ಕರ್ಕೊಂಬ, ನಾನು ಮುಳ್ಳು ಹೇಗೆ ತೆಗೆಯುವುದು ಅಂತ ಹೇಳ್ಕೊಡ್ತೀನಿ. ಹರಿತಾ ಎಸ್ಐನ ಕರ್ಕೊಂಬರಕ್ಕೆ ಹೋದ್ಲು. ಶಾಂತಮ್ಮನಿಗೆ ಮುಳ್ಳು ಹೇಗೆ ತೆಗೆಯುವುದು ಅಂತ ಚಂದ್ರಿಕಾ ಹೇಳಿಕೊಟ್ಲು. ಎಸ್ಐನ ಕರ್ಕೊಂಡು ಹರಿತಾ ಬಂದ್ಲು. ಬರೆದು ಕೊಟ್ಟಿರುವ ಆಧಾರದ ಮೇಲೆ ಶಾಂತಮ್ಮನನ್ನು ಅರೆಸ್ಟ್ ಮಾಡಿ ಕರ್ಕೊಂಡೋದ್ರು. ಸುರೇಖಾ ಶೇಖರ್ ಆತ್ಮಕ್ಕೆ ಶಾಂತಿ ಸಿಕ್ತು. ಚಂದ್ರಿಕಾ ಹರಿತಾ ಮದುವೆಯನ್ನು ಮಾಡಿಕೊಂಡು ಚಿನ್ನ ಬೆಳ್ಳಿಯ ಮನೆಯಲ್ಲಿ ಆರಾಮವಾಗಿ ಜೀವನ ಮಾಡ್ಕೊಂಡು ಬಡವರಿಗೆ ಸಹಾಯ ಮಾಡ್ತಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ. ಮಾಡರ್ನ್ ಡ್ರೆಸ್ಸಲ್ಲಿ ಶ್ರೀಮಂತಿಕೆ ಲುಕ್ಕಲ್ಲಿರುವ ಹರಿತನ ನೋಡಿದ್ರೆ ಬಡ ಹುಡುಗಿ ಅಂತ ಯಾರು ಕೂಡ ಹೇಳೋದಿಲ್ಲ. ಇವಳು ಶ್ರೀಮಂತ ಮನೆಯ ಹುಡುಗಿ ಅಂತ ಎಲ್ಲರೂ ತಿಳ್ಕೊತಾರೆ. ಹೀಗೆ ಆಲೋಚನೆ ಮಾಡ್ಕೊಂಡೆ ರಿಚ್ ರಾಕೇಶ್ ಇವಳನ್ನ ಪ್ರೀತಿ ಮಾಡ್ತಿದ್ದ. ಕಾಲೇಜಿಗೆ ಕೂಡ ಹೋಗದೆ ಪಾರ್ಕಲ್ಲಿ ಕೂತು ಕತೆಯನ್ನು ಮಾತಾಡ್ತಾ ಇದ್ರು. ಇಬ್ಬರು ಸಿನಿಮಾಕ್ಕೆ ಹೋಗ್ತಾ ಇದ್ರು. ಕಾರಲ್ಲಿ ಲಾಂಗ್ ಡ್ರೈವ್ ಕೂಡ ಹೋಗ್ತಿದ್ರು. ಆದರೆ ಹರಿತಾ ರೋಡಲ್ಲಿ ಫ್ರೆಂಚ್ ಫ್ರೈ ಮಾರಾಟ ಮಾಡುವಂತಹ ಅಕ್ಕಳಾದ ಚಂದ್ರಿಕಾನ ಬಡ ತಂಗಿ. ಹರಿತಾ ಅವಳ ಸ್ವಂತ ತಂಗಿ ಇಲ್ಲ. ಆದ್ರೆ ಚಂದ್ರಿಕಾ ಯಾವತ್ತೂ ಹಾಗೆ ನೋಡಿರ್ಲಿಲ್ಲ. ತಂಗಿಯನ್ನು ಸ್ವಂತ ತಂಗಿಯಾಗಿ ಆಲೋಚನೆ ಮಾಡಿ ಅವಳನ್ನು ತುಂಬಾ ಓದಿಸ್ತಾ ಇದ್ಲು. ತಂಗಿ ಎಷ್ಟು ಹಣ ಕೇಳ್ತಾಳೋ ಅಷ್ಟು ಹಣವನ್ನು ಕೊಟ್ಟುಕೊಂಡು ಗೊತ್ತಿರುವವರಿಗೆ ನನ್ನ ತಂಗಿ ತುಂಬಾ ಓದ್ತಾ ಇದ್ದಾಳೆ ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ಲು. ಆದ್ರೆ ಹರಿತಾ ಮಾತ್ರ ತಾನು ಪ್ರೀತಿ ಮಾಡುವ ರಾಕೇಶ್ ಜೊತೆ ಚಂದ್ರಿಕಾ ತನ್ನ ಅಕ್ಕ ಅಂತ ಹೇಳಲು ನಾಚಿಕೆ ಪಡುವ ಪರಿಸ್ಥಿತಿ ಬಂತು. ದಿನ ಹರಿತಾ ಮತ್ತು ರಾಕೇಶ್ ಪಾರ್ಕಲ್ಲಿ ಕೂತ್ಕೊಂಡಿದ್ರು. ರಾಕೇಶ್, ಇವತ್ತು ಪ್ರೀತಿಯಿಂದ ಮಾತ್ರ ಏನಾದ್ರೂ ಮಾತಾಡ್ತೀಯಾ ಅಥವಾ ಏನಾದ್ರೂ ತಿನ್ನಿಸ್ತೀಯಾ? ಹರಿತಾ, ಹೀಗೆಲ್ಲ ಹೇಳ್ತಾ ಇದ್ದೀಯಾ? ನೀನು ನನ್ನ ಹಾರ್ಟ್, ನಿನಗೆ ಹಸಿವಾಗುವಾಗ ನಿನ್ನ ಹಾಗೆ ಕೂರಿಸ್ಕೊಂಡಿರ್ತೀನಾ? ಸರಿ ಬಾ, ಹೀಗೆ ಮಾತಾಡ್ಕೊಂಡು ಹೋಗ್ತಾ ಇರೋಣ. ದಾರಿಯಲ್ಲಿ ಏನಾದ್ರೂ ತಿನ್ಲಿಕ್ಕೆ ಸಿಕ್ಕಿದ್ರೆ ನಿನಗೆ ತೆಗೆದುಕೊಡ್ತೀನಿ. ರೋಡಲ್ಲಿರುವ ಫುಡ್ನ ತಿನ್ಸ್ತೀರಾ? ನಾವು ಯಾರ್ ರಾಕಿ? ನಾವು college student. No no Rocky, ನನ್ ಮಾತ್ನ ನೀನು ಅರ್ಥ ಮಾಡ್ಕೊಂಡಿಲ್ಲ. ಇದ್ರಲ್ಲಿ ಅರ್ಥ ಮಾಡ್ಕೊಳ್ಳಕ್ಕೆ ಏನಿದೆ ಹರಿತಾ? ನಾವು ಯಾರು ಅಂತ ಕೇಳಿದೆ. ನಾವಿಬ್ರು ಕಾಲೇಜ್ ಸ್ಟೂಡೆಂಟ್ ಅಲ್ವಾ ಹರಿತಾ, ಅದಕ್ಕೇನೆ ನಾನು ಕೂಡ ಹಾಗೆ ಹೇಳ್ದೆ. ರಾಕಿ, ಅಯ್ಯೋ ರಾಕಿ, ನಾನು ಹೇಳ್ತಾ ಇರುವ ಮಾತನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡು ಆಮೇಲೆ ಕ್ವಶನಿಗೆ ಆನ್ಸರ್ ಮಾಡು. ನಾವ್ಯಾರು? ರಾಕೇಶ್ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಆ ಇವಾಗ ನೀನು ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಹೇಳ್ತೀನಿ ಹರಿತಾ. ನೀನು ಏನ್ ಹೇಳ್ತೀಯ ಅಂತ ನಾನ್ ನೋಡ್ಕೊಂಡಿದ್ದೀನಿ. ನಾವು ಮನುಷ್ಯರು. ಹಾಗೆ ಹೇಳಿದಾಗ ಹರಿತನಿಗೆ ಕೋಪ ಬಂತು. ಆಗ ರಾಕೇಶ್, ನಾವು ಮನುಷ್ಯರೇ ಅಲ್ವಾ? ಯಾಕೆ ಅಷ್ಟೊಂದು ಕೋಪದಿಂದ ನೋಡ್ತಾ ಇದ್ದೀಯಾ? ರಾಕಿ, ನಾವು ಹಣ ಇರುವವರು, ಅಂದ್ರೆ ದೊಡ್ಡ ಶ್ರೀಮಂತರು. ನಾವು ಯಾವ್ದಾದ್ರೂ 5 ಸ್ಟಾರ್ ಹೋಟ್ಲಿಗೆ ಹೋಗ್ಬೇಕೇ ಹೊರತು ರೋಡಲ್ಲಿರುವ ಚೀಪ್ ಆಗಿರುವ ಫುಡ್ನ ತಿನ್ಬೇಕಾ? ಹಾಗೆಲ್ಲ ಚೀಪಾಗಿ ಮಾತಾಡ್ಬೇಡ ಹರಿತಾ. ಎಷ್ಟೋ ದೊಡ್ಡ ದೊಡ್ಡ 5 ಸ್ಟಾರ್ ಹೋಟೆಲ್ಗಳಲ್ಲಿ ಸಿಗದೇ ಇರುವಂತಹ ರುಚಿಕರವಾದ ಫುಡ್ಗಳು ಸಿಗುತ್ತೆ ಹಾಗೆ ಅಂತ ಹೇಳ್ಕೊಂಡು ಹರಿತನ ಕರ್ಕೊಂಡು ರೋಡಲ್ಲಿ ನಡೀತಾ ಹೋಗ್ತಿದ್ದ. ಹರಿತಾ ಅವರು ಹೋಗ್ತಾ ಇರುವ ದಾರಿಯನ್ನು ನೋಡುತ್ತಾ ಮನ್ಸೊಳಗೆ ಗೊಂದಲದಿಂದ ಮನಸ್ಸೊಳಗೆ, ಅಯ್ಯೋ ಏನಿದು, ರಾಕೇಶ್ ಈ ರಸ್ತೆಯಲ್ಲಿ ಕರ್ಕೊಂಡೋಗ್ತಿದ್ದಾನೆ, ಈ ರಸ್ತೆಯಲ್ಲಿ ತಾನೇ ಚಂದ್ರಿಕಾ ಫ್ರೆಂಚ್ ಫ್ರೈ ಮಾಡ್ತಾ ಇರೋದು. ಓ ಗಾಡ್, ಅವಳು ಇವಾಗ ನನ್ನ ನೋಡಿ ತಂಗಿ ಅಂತ ಕರೆದ್ರೆ ನಾನು ರಿಚ್ ಅಲ್ಲ ಅಂತ ರಾಕೇಶ್ಗೆ ಗೊತ್ತಾಗುತ್ತೆ. ರಾಕೇಶ್ಗೆ ಮಾತ್ರ ಈ ವಿಷಯ ಗೊತ್ತಾದ್ರೆ ನಾನು ಬೇಡ ಅಂತ ಬಿಟ್ಟೋಗ್ತಾನೆ. ಇವನಿಗೆ ಈ ರೋಡಲ್ಲಿ ಬೇಡ ಅಂತ ಹೇಳ್ಬೇಕು ಹಾಗೆ ಅಂತ ಅನ್ಕೊಂಡು ಹೀಗೆ ರಾಕೇಶ್ ಫ್ರೆಂಚ್ ಫ್ರೈ ಮಾರಾಟ ಮಾಡ್ತಾ ಇರುವ ಚಂದ್ರಿಕನ ಬಳಿ ಕರ್ಕೊಂಬಂದ. ಚಂದ್ರಿಕಾ ತಂಗಿಯನ್ನು ಗೊಂದಲದಿಂದ ನೋಡುತ್ತಾ, ತಂಗಿ ಹರಿತಾ ಹಾಗೆ ಅಂತ ಕರೆದಾಗ ರಾಕೇಶ್ ಗೊಂದಲದಿಂದ ನೋಡ್ತಿದ್ದ. ಆಗ ಚಂದ್ರಿಕನಿಗೆ ಅಲ್ಲಿರುವ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸ್ಬೇಕು ಅಂತ ಗೊತ್ತಾಗದೆ ಏನಾದ್ರೂ ಹೇಳಲೇಬೇಕು ಅಂತ ಚಂದ್ರಿಕಾ ಮತ್ತೆ ತಿರುಗಿ ಏನು ಮಾತಾಡಬಾರ್ದು ಅಂತ ಮನಸ್ಸೊಳಗೆ ಯೋಚನೆ ಮಾಡಿ ಚಂದ್ರಿಕನ ನೋಡಿ, ಏಯ್ ಪುವರ್ ಲೇಡಿ, ಯಾರನ್ನ ನೋಡಿ ಹರಿತಾ ಅಂತ ಕರಿತಿದೀಯಾ? ಇನ್ನು ಯಾರು, ಹೇಗಿದ್ದೀಯಾ, ನಿನ್ ಜೀವನ ಏನು ಅಂತ ಗೊತ್ತಾಗ್ತಾ ಇದೀಯಾ? ಚಂದ್ರಿಕಾ ಮಾತನ್ನು ಕೇಳಿ ಆಶ್ಚರ್ಯದಿಂದ ನೋಡ್ತಾ ಇದ್ಲು. ರಾಕೇಶ್ಗೆ ಕೂಡ ಹರಿತನಿಗೆ ಯಾಕೆ ಇಷ್ಟೊಂದು ಕೋಪ ಬಂತು ಅಂತ ಆಲೋಚನೆ ಮಾಡ್ತಿದ್ದ. ಹರಿತಾ, ಏನಾಯ್ತು, ಏನ್ ಮಾತಾಡ್ತಿದೀಯ ನೀನು? ನೀನ್ ಏನ್ ಮಾತಾಡ್ಬೇಡ ರಾಕಿ, ನೀನು ಹೇಳದ್ನ ಕೇಳ್ತೀಯಾ ಇಲ್ವಾ? ಇಲ್ಲಿ ನೋಡ್ ರಾಕಿ, ನಾನ್ ಹೇಳದ್ನ ನೀನ್ ಕೇಳು. ಇಂತಹ ಬಡ ಹುಡುಗಿರು ರೋಡಲ್ಲಿ ತುಂಬಾ ಕೇವಲವಾಗಿರುವ ಫ್ರೆಂಚ್ ಫ್ರೈನ ಮಾರಾಟ ಮಾಡ್ತಾರೆ. ಶ್ರೀಮಂತ ಹುಡುಗಿನ ನೋಡಿದ ತಕ್ಷಣ ಏನೋ ಪರಿಚಯ ಇರುವ ಹಾಗೆ ಏನೋ ಒಂದು ಹೆಸರಿಟ್ಟು ಕರೀತಾರೆ. ನೋಡುವವರು ಇಂಥ ಶ್ರೀಮಂತರ ಹುಡುಗಿರ ಜೊತೆ ಇವರಿಗೆ ತುಂಬಾ ಫ್ರೆಂಡ್ಶಿಪ್ ಇದೆ, ಹಾಗಾದ್ರೆ ಇವರು ಕೂಡ ಶ್ರೀಮಂತರಾಗಿರ್ಬೋದು ಅಂತ ತುಂಬಾ ಜನರು ಬಂದು ಇಲ್ಲಿ ಫ್ರೆಂಚ್ ಫ್ರೈನ ತಿಂತಾರೆ. ಇದೆಲ್ಲ ಒಂದು ಬಿಸ್ನೆಸ್ ಟ್ರಿಕ್ಕು. ಸಾಕ್ ನಿಲ್ಸು, ಇವ್ರು ನಂಗೆ ಚೆನ್ನಾಗ್ ಗೊತ್ತು. ನಾನು ಪ್ರೀತಿ ಮಾಡುವ ಹುಡುಗಿ ಹೆಸರು ಹರಿತಾ ಅಂತ ಎಷ್ಟೋ ಸಲ ಹೇಳಿದೀನಿ. ಅದಕ್ಕೇನೆ ನೀನ್ ನನ್ ಜೊತೆ ಬಂದ ತಕ್ಷಣ ನಿನ್ನ ಹರಿತಾ ಅಂತ ಕರೆದ್ರು ಅಲ್ವಾ ಚಂದ್ರಿಕಾ? ಹೌದಪ್ಪ. ಆ ಮಾತು ಕೇಳಿ ಹರಿತಾ ಶಾಕ್ ಆದ್ಲು. ಚಂದ್ರಿಕಾ, ನೀವು ತುಂಬಾ ಚೆನ್ನಾಗಿ ಫ್ರೆಂಚ್ ಫ್ರೈ ಮಾಡ್ತೀರಾ ಅಂತ ನಿಮ್ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂಡು ಹರಿತನ ಕರ್ಕೊಂಬಂದಿದ್ದೀನಿ. ರಾಕೇಶ್ ಅವ್ರೆ, ಹರಿತನ ನೋಡಿದ್ರೆ ದೊಡ್ಡ ಶ್ರೀಮಂತ ಮನೆಯ ಹುಡುಗಿ ಹಾಗೆ ಕಾಣಿಸ್ತಾ ಇದೆ. ನಮ್ಮಂತಹ ಬಡ ಅಂಗಡಿಗೆ ಬಂದು ಫ್ರೆಂಚ್ ಫ್ರೈನ ತಿಂತಾರಾ? ತಿಂತಾಳೆ ಚಂದ್ರಿಕಾ, ನೀನು ಫ್ರೆಂಚ್ ಫ್ರೈನ ಮಾಡಿಕೊಡು. ಹರಿತಾ ಕೋಪದಿಂದ ಅಲ್ಲಿಂದ ಹೊರಟೋದ್ಲು. ಆದ್ರೆ ರಾಕೇಶ್ ಮಾತ್ರ ಫ್ರೆಂಚ್ ಫ್ರೈನ ತಿಂದು ಅವಳಿಗೆ ಕೂಡ ಒಂದು ಪಾರ್ಸಲ್ ತಗೊಂಡು ಹಣವನ್ನು ಕೊಟ್ಟು ಅಲ್ಲಿಂದ ಹೊರಟ. ಚಿಲ್ರೆ ಇಲ್ಲ ರಾಕೇಶ್ ಅವ್ರೆ, ನಾನು ಇನ್ನೊಂದ್ಸಲ ಬರುವಾಗ ಚಿಲ್ರೆ ತಗೋತೀನಿ ಹಾಗೆ ಹೇಳಿ ರಾಕೇಶ್ ಅಲ್ಲಿಂದ ಹೊರಟ. ಹೀಗೆ ಸಮಯ ಕಳೆಯಿತು. ಚಂದ್ರಿಕಾ ಫ್ರೆಂಚ್ ಫ್ರೈ ವ್ಯಾಪಾರವನ್ನು ಮುಗಿಸಿಕೊಂಡು ಮನೆಗೆ ಬರುವಾಗ ರಾತ್ರಿ 10 ಗಂಟೆ ಆಗಿತ್ತು. ಹರಿತಾ ಕೋಪದಿಂದಾನೇ ಕೂತಿದ್ಲು. ನಾನು ಪ್ರೀತಿ ಮಾಡುವ ರಾಕೇಶ್ ನಿನಗೇಗೆ ಪರಿಚಯ? ಹಾಗೆ ಕೇಳಿದಾಗ ಚಂದ್ರಿಕಾ ಏನು ಮಾತನಾಡದೆ ಗ್ಯಾಸ್ ಬಳಿ ಬಂದು ನಿಂತ್ಲು. ಚಂದ್ರಿಕಾ ಏನು ಮಾತನಾಡದೆ ಅಡುಗೆ ಮನೆಗೆ ಬಂದು ಅಡುಗೆ ಮಾಡ್ತಿದ್ಲು. ಅಕ್ಕ, ನಾನ್ ಕೇಳ್ತಾ ಇರೋದು ನಿನ್ನನ್ನೇ. ಮಾತನ್ನು ಕೇಳಿ ಚಂದ್ರಿಕಾ, ಓ, ಇವಾಗನೇ ನಿನ್ ಕಣ್ಣಿಗೆ ನಾನು ಅಕ್ಕನಾಗೆ ಕಾಣಿಸ್ತಿದ್ದೀನಾ? ಸ್ವಲ್ಪ ಸಮಯದ ಹಿಂದೆ ರೋಡಲ್ಲಿ ನನ್ನ ನೋಡ್ದೆ ಅಲ್ವಾ? ಆವಾಗ ಮಾತ್ರ ನಾನು ಫ್ರೆಂಚ್ ಫ್ರೈ ಮಾಡ್ತಾ ಇರುವ ಒಂದು ಬಡ ಹುಡುಗಿ, ಹೌದು ತಾನೇ? ಇವಾಗ ಮಾತ್ರ ಅಕ್ಕನಾ? ಇವಾಗ ನನ್ನ ನೋಡಿ ಏನು ಕೂಡ ಕೇಳ್ಬೇಡ. ನನ್ ಜೊತೆ ಏನಾದ್ರೂ ಕೇಳ್ಬೇಕು ಅಂದ್ರೆ, ನನ್ನ ಏನಾದ್ರೂ ಕೇಳ್ಬೇಕು ಅಂದ್ರೆ ನನ್ನ ಮದ್ವೆ ಮಾಡ್ಕೋತೀನಿ ಅಂತ ಹೇಳ್ದೆ ಅಲ್ವಾ, ರಾಕೇಶ್ ಜೊತೆ ಕೇಳು. ಮಾತನ್ನು ಕೇಳಿ ಹರಿತಾ, ವಾಟ್ ರಾಕೇಶ್ ನಿನ್ನ ಮದುವೆ ಮಾಡ್ಕೋತೀನಿ ಅಂತ ನಿನ್ ಬಳಿ ಬನ್ನ? ನನ್ನಿಂದ ನಂಬಕ್ಕಾಗಲ್ಲ. ಅದಕ್ಕೇನೆ ನಾನು ಏನ್ ಹೇಳೋದಿಲ್ಲ ಅಂತ ಹೇಳಿದ್ದು, ಹೋಗಿ ರಾಕೇಶ್ನ ಕೇಳು. ಹಾಗೆ ಹೇಳಿದಾಗ ಹರಿತಾ ಏನು ಮಾತನಾಡದೆ ಬಂದು ಮಂಚದ ಮೇಲೆ ಕೂತಿದ್ಲು. ಚಂದ್ರಿಕಾ ಹರಿತನಿಗೋಸ್ಕರ ಅಡುಗೆಯನ್ನು ಮಾಡಿಕೊಂಡು ಪ್ಲೇಟಲ್ಲಿ ಹಾಕಿಕೊಂಡು ತಗೊಂಬಂದು ಹರಿತನ ಪಕ್ಕದಲ್ಲೇ ಕೂತ್ಕೊಂಡ್ಲು. ಹರಿತಾ, ನಿನಗೆ ಇಷ್ಟವಾದ ಅಡುಗೆಯನ್ನು ಮಾಡಿದೀನಿ, ಹೊಟ್ಟೆ ತುಂಬ ತಿಂದು ಚೆನ್ನಾಗಿ ನಿದ್ರೆ ಮಾಡು. ನನಗೆ ಏನು ಬೇಡ, ನನಗೆ ನಿದ್ರೆನೂ ಬರೋದಿಲ್ಲ. ನಾನು ಪ್ರೀತಿ ಮಾಡುವವನು ನಿನ್ನ ಮದುವೆ ಮಾಡ್ಕೊಳ್ತೀನಿ ಅಂತ ನಿನ್ನ ಹತ್ರ ಬನ್ನ, ನನ್ನಿಂದ ನಂಬಕ್ಕೇನೆ ಆಗ್ತಿಲ್ಲ. ಇಲ್ಲ, ನಾಳೆ ಬೆಳಿಗ್ಗೆ ರಾಕೇಶ್ ಹತ್ರನೇ ಕೇಳ್ಕೊಳ್ಳೋಣ. ಇವಾಗ ಹಠ ಮಾಡದೆ ನಿನಗೋಸ್ಕರ ಮಾಡ್ಕೊಂಬಂದಿರುವ ಊಟವನ್ನು ತಿನ್ನು. ಹಾಗೆ ಅಂತ ಹೇಳಿ ಚಂದ್ರಿಕಾ ಹರಿತನ ಬಾಯಿಗೆ ತಿನ್ಸಿದ್ಲು. ಹೀಗೆ ಆ ದಿನ ಕಳೆಯಿತು. ಮರುದಿನ ಹರಿತಾ, ಚಂದ್ರಿಕಾ, ರಾಕೇಶ್ ಮೂವರು ಪಾರ್ಕಲ್ಲಿದ್ರು. ಹರಿತಾ, ಹರಿತಾ, ನಾನು ಮನಸಾರ ಪ್ರೀತಿ ಮಾಡಿದ್ದು ನಿನ್ನನ್ನೇ. ಆದ್ರೆ ನೀನು ರಿಚ್ಚನ್ನು ಪ್ರೀತಿ ಮಾಡ್ದೆ, ಹಣವನ್ನು ಪ್ರೀತಿ ಮಾಡ್ದೆ, ನನ್ನನ್ನಲ್ವಲ್ಲ. ಆ ಮಾತಿಗೆ ಹರಿತಾ ಏನೂ ಮಾತನಾಡಲಿಲ್ಲ. ಒಂದು ದಿನ ಸಂಜೆ, ಒಂದು ದಿನ ನಮ್ ತಂದೆ ರೋಡಲ್ಲಿ ನಡ್ಕೊಂಡು ಹೋದಾಗ ಅವರಿಗೆ ಎದೆನೋವು ಬಂತು. ಆವಾಗ ನಿನ್ನ ಅಕ್ಕ ಚಂದ್ರಿಕನೇ ನಮ್ ತಂದೆನ ಕಾಪಾಡಿದ್ದು. ನಾನು ನಿನ್ನ ಅಕ್ಕನನ್ನು ಹಾಸ್ಪಿಟ್ಲಲ್ಲಿ ನೋಡ್ದೆ. ಹಾಗೆ ಹೇಳಿದಾಗ ಹರಿತಾ ಚಂದ್ರಿಕನನ್ನು ನೋಡಿದ್ಲು. ನಾನು ಮಾನವೀಯತೆಯಿಂದ ಆ ದೊಡ್ಡ ಮನುಷ್ಯನನ್ನು ಕಾಪಾಡ್ದೆ ಹರಿತಾ. ಅಷ್ಟೇನಾ? ಕಾಪಾಡಿದ್ದು ಮಾತ್ರ ಅಲ್ಲದೆ ಒಂದು ದಿನದಲ್ಲಿ 2 ಸಲ ಬಂದು ನಿನ್ನ ಅಕ್ಕ ನನ್ ತಂದೆನ ಹಾಸ್ಪಿಟ್ಲಲ್ಲಿ ನೋಡಿ ಹೋದ್ರು. ಚೆನ್ನಾಗಿ ಮಾತನಾಡಿ ನಮ್ ತಂದೆನ ನಗ್ಸಿದ್ರು. ಚಂದ್ರಿಕನ ನೋಡಿದ ತಕ್ಷಣ ನಮ್ ತಂದೆಯ ಮುಖದಲ್ಲಿ ಏನೋ ಒಂದು ಸಂತೋಷ ಬಂತು. ಅದು ನನಗೂ ಕೂಡ ನೋಡಿ ಸಂತೋಷವಾಯಿತು. ಏನು, ಅದ್ನ ನೋಡಿ ನಿನ್ಗೆ ಸಂತೋಷ ಆಯ್ತಾ? ಅದು ಅಂದ್ರೆ ನಿಮ್ಮ ತಂದೆ ಮುಖದಲ್ಲಿ ಬಂದ ನಗು ತಾನೇ? ಹೌದು ಹರಿತಾ, ಎಲ್ಲ ಇದ್ರೂ ಈಗಿರುವ ಜನಗಳು ಹಣವನ್ನು ನೋಡಿಯೇ ಜನರಿಗೆ ಸಹಾಯ ಮಾಡೋದು. ಮನುಷ್ಯರನ್ನು ನೋಡಿದ ತಕ್ಷಣ ಅವರಿಗೆ ಸಹಾಯ ಮಾಡುವ ನಿನ್ನ ಅಕ್ಕನಲ್ಲಿರುವ ಗುಣ ನಮ್ ತಂದೆಗೆ ತುಂಬಾನೇ ಇಷ್ಟ ಆಯ್ತು. ಅದಕ್ಕೆ ನಿಮ್ಮ ಅಕ್ಕನ ಮದ್ವೆ ಮಾಡ್ಕೊಳಕ್ ಕೇಳಿದ್ರು. ಹೌದು, ಈ ವಿಷಯನ ನನಗೆ ಕೇಳಿಲ್ಲ? ನಮ್ ತಂದೆಗೆ ಆರೋಗ್ಯ ಸರಿ ಇಲ್ಲ ಹರಿತಾ, ನೀನು ಬರ್ತೀಯಾ ಅಂತ ನಾನ್ ನಿನ್ನ ಎಷ್ಟು ಸಲ ಕೇಳಿದೀನಿ, ಆದ್ರೆ ನೀನು ಬರ್ಲಿಲ್ಲ. ಥಿಯೇಟರಿಗೆ ಹೋಗೋಣ ಅಂದೆ, ಪಾರ್ಕಿಗೆ ಹೋಗೋಣ ಅಂದೆ, ಆದ್ರೆ ಚಂದ್ರಿಕಾ ಆಗಲ್ಲ. ನಿನ್ ಜೊತೆ ಹೊರಗೆ ಬಂದಾಗೆಲ್ಲ ಚಂದ್ರಿಕಾ ನಮ್ ತಂದೆನ ನೋಡ್ಕೊಂಡ್ಲು. ಇವಾಗ ನೀನು ಏನ್ ಹೇಳಕ್ ಬರ್ತಿದ್ಯಾ ರಾಕೇಶ್? ನಮ್ಮ ತಂದೆಯ ಮಾತಿನಂತೆ ನಾನು ಚಂದ್ರಿಕನ್ ಜೊತೆ ಮಾತಾಡ್ಲಿಕ್ಕೆ ಮನೆಗೆ ಹೋಗಿದ್ದೆ. ಅಲ್ಲಿ ಚಂದ್ರಿಕನ್ ಜೊತೆ ನಿನ್ ಫೋಟೋ ಇತ್ತು. ಅದನ್ನು ನೋಡಿದ ತಕ್ಷಣ ನನಗೆ ಅರ್ಥ ಆಯ್ತು ನೀನ್ ರಿಚ್ ಅಲ್ಲ ಅಂತ, ನಿನ್ ಅಕ್ಕ ಸಂಪಾದನೆಯಲ್ಲಿ ಈ ರೀತಿ ರಿಚ್ ಆಗಿ ಸುತ್ತೋದು ಅಂತ. ಆ ಮಾತನ್ನು ಕೇಳಿದ ತಕ್ಷಣ ಹರಿತನಿಗೆ ನಾಚಿಕೆ ಆಯ್ತು. ಚಂದ್ರಿಕನಿಗೆ ನಮ್ ತಂದೆ ಬಗ್ಗೆ ಹೇಳಿದೆ, ನಮ್ಮ ಪ್ರೀತಿ ಬಗ್ಗೆ ಕೂಡ ಹೇಳಿದೆ. ನಿನ್ನ ಅಕ್ಕ ನಿನ್ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳಿದ್ರು. ಆದ್ರೆ ನೀನು ಫ್ರೆಂಚ್ ಫ್ರೈ ಮಾರಾಟ ಮಾಡ್ತಿದ್ದಾರೆ ಅಂತ ಅವ್ರನ್ನ ತುಂಬಾ ಕೇವಲವಾಗಿ ನೋಡ್ದೆ ಅಂತ ಕೇಳಿ ಹರಿತಾ ಕಣ್ಣೀರಾಕಿದ್ಲು. ಸಾರಿ ಅಕ್ಕ, ನಿನ್ ತಾಯಿ ಪ್ರೀತಿನ ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ.
ನಮ್ಮಲ್ಲಿ ನಮಗೆ ಸಾರಿ ಯಾಕೆ ತಂಗಿ? ರಾಕೇಶ್ ಅವ್ರನ್ನ ನೀನು ಮದ್ವೆ ಆಗು. ಹರಿತಾ ತುಂಬಾನೇ ಸಂತೋಷಪಟ್ಲು. ಹೀಗೆ ಮೂವರು ಸೇರಿ ಒಂದು ದಿನ ರಾಕೇಶ್ ತಂದೆಯಾದ ಶಾಂಬಶಿವನ ಬಳಿ ಬಂದ್ರು. ವಿಷಯವನ್ನು ಹೇಳಿದಾಗ ಅವರು ಕೂಡ ಒಪ್ಪಿಕೊಂಡ್ರು. ಅವರಿಬ್ಬರ ಮದುವೆ ತುಂಬಾ ಚೆನ್ನಾಗಿ ನಡೆಯಿತು. ಅವರಿಬ್ಬರು ಹನಿಮೂನಿಗೆ ಹೊರಟೋದ್ರು. ಚಂದ್ರಿಕಾ ಮಾತ್ರ ಫ್ರೆಂಚ್ ಫ್ರೈ ವ್ಯಾಪಾರವನ್ನು ಮಾಡಿಕೊಂಡು ಶಾಂಬಶಿವನನ್ನು ತನ್ನ ತಂದೆ ಹಾಗೆ ನೋಡಿಕೊಂಡು ಜೀವನ ಮಾಡ್ತಿದ್ಲು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.